ಮಾಜಿ ವಿಧಾನ ಪರಿಷತ್ ಸಭಾಪತಿಗಳು ಹಾಗೂ ಕಲ್ಯಾಣ ಕರ್ನಾಟಕದ ಕ್ರೈಸ್ತ ಸಮಾಜದ ಬಹುದೊಡ್ಡ ಆಸ್ತಿ ಎನಿಸಿರುವ ಡೇವಿಡ್ ಸಿಮೆಯೋನ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ನೇಮಕ ಮಾಡುವಂತೆ ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಭಾಸ್ಕರ್ ಬಾಬು ಪಾತರಪಳ್ಳಿ ಆಗ್ರಹಿಸಿದರು. ಶನಿವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವ ಅವರು, ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಾದ ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ಕ್ರೈಸ್ತ ಸಮಾಜದವರ ಜನಸಂಖ್ಯೆ ಆರರಿಂದ ಏಳು ಲಕ್ಷ ಇದ್ದಾರೆ. ದೇಶ ಸ್ವಾತಂತ್ರ್ಯದ ನಂತರ ಎಲ್ಲ ಕ್ರೈಸ್ತ ಸಮಾಜದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುತ್ತಾ ಬಂದಿರುತ್ತಾರೆ. ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಅಥವಾ ಸ್ಥಳೀಯ ಚುನಾವಣೆಯಲ್ಲಿ ಕ್ರೈಸ್ತ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ರೀತಿಯಿಂದ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಆದಾಗ್ಯೂ ಕಾಂಗ್ರೆಸ್ ಪಕ್ಷವು ಕ್ರೈಸ್ತ ಸಮುದಾಯದ ಮತಗಳನ್ನು ಪಡೆದು ಸಮುದಾಯವನ್ನು ಯಥಾವತ್ತಾಗಿ ಅಲಕ್ಷಿಸುತ್ತಾ ಬಂದಿದೆ.
ಬಾಬು ಪಾತರಪಳ್ಳಿ ಅಂತ. ನಾನು ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಬೀದರ್ ಜಿಲ್ಲಾ ಪತ್ರಕರ್ತರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಸ್ವಲ್ಪ ಡಿಲೇ ಆಗಿದ್ದಕ್ಕೆ ನಾನು ಕ್ಷಮೆಯನ್ನು ಕೇಳ್ತೇನೆ. ಈ ಒಂದು ಪತ್ರಕರ್ತರೆಲ್ಲ ಸೇರಿ ಏನು ಕಾರ್ಯಕ್ರಮ ಮಾಡಿದ್ರಿ, ಇದು ಒಂದು ನಿಜವಾಗಿ ಒಂದು ಕಟ್ಟಡ ತುಂಬ ಶ್ಲಾಘನೀಯವಾದಂಥ ಕಾರ್ಯ ಇದು. ಬೀದರ್ ಜಿಲ್ಲೆಗೆ ಒಂದು ಅವಶ್ಯಕತೆ ಇತ್ತು ಇದು. ಸೊ ಹಾಗಾಗಿ ನಿಮ್ಮೆಲ್ಲ ಪತ್ರಕರ್ತರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಇವತ್ತಿನ ದಿನದ ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಅಂದರೆ, ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತರು ಅಲ್ಪಸಂಖ್ಯಾತರಂತ ನಾವು ಕರಿತೇವೆ. ಜನಸಂಖ್ಯೆಯಲ್ಲಿ ನಾವು ಕಡಿಮೆಯಾಗಿದ್ದೇವೆ. ಆದರೂ ಸಹ ರಾಜಕೀಯವಾಗಿ ನಾವು ತುಂಬ ಹಿಂದುಳಿದಿದ್ದೇವೆ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರೆದರೂ ಸಹ ರಾಜಕೀಯವಾಗಿ ನಾವು ತುಂಬ ಹಿಂದಿದ್ದೇವೆ. ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ, ಗುಲ್ಬರ್ಗಾದಲ್ಲಿ, ರಾಯಚೂರಿನಲ್ಲಿ ಗಣನೀಯವಾದಂಥ ರೀತಿಯಲ್ಲಿ ಕ್ರೈಸ್ತ ಸಮುದಾಯ ಇದೆ. ಮುಖ್ಯವಾಗಿ ನಾವು ಇವತ್ತಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ನಾವೊಂದು ಬೇಡಿಕೆಯನ್ನು ಇವತ್ತು ಇಡ್ತಾ ಇದ್ದೇವೆ.
ಯಾಕೆಂದರೆ ಕ್ರೈಸ್ತರು ಸಾಮಾನ್ಯವಾಗಿ ಬೇರೆಯವರಿಗೆ ಕೊಡ್ತಕ್ಕಂಥದ್ರಲ್ಲಿ ತುಂಬ ಉದಾರವಾಗಿದ್ದಾರೆ, ಆದರೆ ಪಡ್ಕೊಳ್ಳೋದ್ರಲ್ಲಿ ತುಂಬ ಹಿಂದೆ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯಜಿ ಅವರಿಗೂ ನಮ್ಮ ಬೇಡಿಕೆ ಮತ್ತು ಆಗ್ರಹ, ಕಲ್ಯಾಣ ಕರ್ನಾಟಕಕ್ಕೆ ಕ್ರೈಸ್ತರಿಗೆ ಒಂದು ಪ್ರಾತಿನಿಧ್ಯವನ್ನು ನೀವು ಕೊಡಬೇಕು. ಯಾವಾಗಲೂ ಅಂದರೆ ನಾವು ಯಾರದು ವಿರೋಧಿಗಳಿಲ್ಲ, ಯಾವುದೇ ಜಿಲ್ಲೆ ವಿರೋಧಿಗಳಿಲ್ಲ. ಆದರೆ ಕರ್ನಾಟಕದಲ್ಲಿ ಯಾವುದೇ ಒಂದು ಅಪರ್ಚುನಿಟಿ ಬಂದಾಗ ಮುಖ್ಯವಾಗಿ ಒಂದೇ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದನ್ನು ನಾವು ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ. ಅವರು ನಮ್ಮ ಸಹೋದರರೇ, ನಮ್ಮ ಅಣ್ಣ ತಮ್ಮಂದಿರೇ ಇದ್ದಾರೆ, ಅದು ಅವ್ರ ಬಗ್ಗೆ ನಮಗೆ ಏನು ಇಲ್ಲ. ಆದರೆ ಈ ಸಮತೋಲನ ಇವತ್ತೇನಾಗಿದೆ ಅಂದರೆ, ಈ ನಮ್ಮ ಕಲ್ಯಾಣ ಕರ್ನಾಟಕ ತುಂಬ ಹಿಂದುಳಿದಿರತಕ್ಕಂಥ ಪ್ರದೇಶ. ಇಲ್ಲಿರ್ತಕ್ಕಂಥ ಕ್ರೈಸ್ತರಿಗೆ ಸುಮಾರು ವರ್ಷಗಳ ಹಿಂದೆ ಆರ್ ಎಸ್ ಮನೋಹರ್ ಅಂತ ಅಂಬಂಥ ಒಬ್ಬ ಕ್ರೈಸ್ತರಿಗೆ ಒಂದು ಎಮ್ ಎಲ್ ಸಿಯನ್ನು ಮಾಡಿದರು. ಅದು ದಿವಂಗತ ಮಾನ್ಯ ಶ್ರೀ ಡಿ ದೇವರಾಜ ಅರಸರ ಸಮಯದಲ್ಲಿ. ಅದಾದ ಮೇಲೆ ಕ್ರೈಸ್ತರಿಗೆ ಯಾವುದೇ ರೀತಿ ಪ್ರಾತಿನಿಧ್ಯವನ್ನು ಕೊಡ್ತಾ ಇಲ್ಲ. ಕ್ರೈಸ್ತರು ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಗೊತ್ತಿದ್ದ ರೀತಿಯಲ್ಲಿ ನೀವು ಯಾವುದೇ ಹಳ್ಳಿಯಲ್ಲಿ ಹೋಗಿ ನೀವು ಸರ್ವಸಾಮಾನ್ಯವಾಗಿ ಒಂದು ಪ್ರಶ್ನೆ ಮಾಡಿದಾಗ ಅವರ ಅವರ ಹತ್ರ ಯಾರಾದರೂ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾರಿಗಪ್ಪ ನಿಮ್ಮ ಮತ ಅಂತ ಕೇಳಿದಾಗ ನಾವು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹಾಕಲ್ಲ ಅಂತ ಹೇಳ್ತಾರೆ ಸಾಮಾನ್ಯವಾಗಿ. ಬಿ ಜೆ ಪಿಗಂತೂ ಅವರು ಮತಗಳನ್ನು ಹಾಕೋದಿಲ್ಲ, ಅದು ಅವರು ಮಾನಸಿಕವಾಗಿ ಅದನ್ನು ಸಿದ್ಧ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಬೇರೆ ಬೇರೆ ಸಮುದಾಯ ಒಂದು ಸಾರಿ ಕಾಂಗ್ರೆಸ್ನಿಂದ ವಿಮುಖರಾಗಿ ಕಾಂಗ್ರೆಸ್ಸನ್ನು ಬಿಟ್ಟು ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸವನ್ನು ಮಾಡಿರಬಹುದು. ಆದರೆ ಕ್ರೈಸ್ತ ಸಮುದಾಯ ಯಾವತ್ತಿಗೂ ಭಾರತ ದೇಶ ಸ್ವತಂತ್ರ ಆದ ಮೇಲೆ ಮ್ಯಾಕ್ಸಿಮಮ್ ಜನ ಮ್ಯಾಕ್ಸಿಮಮ್ ಜನ ಕಾಂಗ್ರೆಸ್ಸನ್ನು ತಪ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಹೋರಾಟ ಬೇಕು. ನಮ್ಮ ಕ್ರೈಸ್ತ ನಾಯಕರಲ್ಲಿ ನಾನು ಒಂದೇ ಬೇಡ್ಕೊಳ್ತೀನಿ, ಹೋರಾಟ ಇದ್ದರೂ ಅಟ್ಲೀಸ್ಟು ಅವರ ಕಿವಿಗೆ ನಮ್ಮ ಕೂಗನ್ನು ಹಾಕದಂಗಾಗುತ್ತೆ. ಹಾಗಾಗಿ ಇವತ್ತು ಕರ್ನಾಟಕ ಕ್ರೈಸ್ತರ ರಕ್ಷಣೆ ವೇದಿಕೆ ವತಿಯಿಂದ ಇಡೀ ರಾಜ್ಯದಲ್ಲಿ ನಾವು ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಪ್ರತಿ ಜಿಲ್ಲೆಯಿಂದ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ ಕ್ರೈಸ್ತರಿಗೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಕ್ರೈಸ್ತರಿಗೆ. ಸುಮಾರು ಜನ ಲೀಡರ್ಸ್ಗಳಿದ್ದಾರೆ, ಅವ್ರು ಕೇಳ್ಬೋದು ಯಾರು ಇದ್ದಾರೆ, ಎಲ್ಲಿ ಯಾರು ಮುಂದೆ ಬರೋದಿಲ್ಲ, ಹಾಗೆ ಹೀಗೆ ಅಂತ. ಹಣಕಾಸಿನಿಂದ ಮುಂದೆ ಬರದೇ ಇದ್ದರೂ ಸಹ ಅವರು ತಮ್ಮ ಪೂರ್ಣ ಮನಸ್ಸಿನಿಂದ, ತಮ್ಮ ಶಕ್ತಿಯಿಂದ ಅವರು ಪಕ್ಷಕ್ಕಾಗಿ ದುಡಿತಕ್ಕಂಥ ಕಾರ್ಯಕರ್ತರಿದ್ದಾರೆ. ವಿಶೇಷವಾಗಿ ನಮ್ಮ ಡೇವಿಡ್ ಸೀಮನ್ ಸಾಹೇಬರು, ಅವರು ಮಾಜಿ ಸ್ಪೀಕರ್ ಆಗಿ ಕೆಲಸ ಮಾಡತಕ್ಕಂಥವರು ಮತ್ತು ಸಮಾಜಕ್ಕಾಗಿ ಸುಮಾರು ವರ್ಷಗಳಿಂದ ಕೆಲಸವನ್ನು ಮಾಡಿಕೊಂಡು ಬರ್ತಕ್ಕಂಥ ಒಬ್ಬ ನಾಯಕರು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟವರಾಗಿದ್ದಾರೆ. ಹಾಗಾಗಿ ನಾವು ಅಯ್ಯ ಗುಲ್ಬರ್ಗ, ಕಲಬುರಗಿ ಜಿಲ್ಲೆಯವರು, ಅವರು ಜನತಾದಳದಲ್ಲಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಅವರನ್ನು ಜನತಾ ಪಕ್ಷದವರು ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡಿ ಅವರಿಗೆ ಸ್ಪೀಕರ್ ಪೋಸ್ಟನ್ನು ಕೊಟ್ಟಿದ್ದರು. ಅಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಕ್ರೈಸ್ತ ಸಮುದಾಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಕ್ರೈಸ್ತರು ನಾವು ಒಟ್ಟಾಗಿ ಸೇರಿಕೊಂಡು ಹೋಗಿ ಕಾಂಗ್ರೆಸ್ ಪಕ್ಷವನ್ನು ನೀವು ಹೇಗೋ ಇದನ್ನು ಮಾಡಿ ಈ ಸಾರಿ ಒಂದು ಕೋಮುವಾದಿ ಪಕ್ಷವನ್ನು ನಾವು ದೂರ ಇಡಬೇಕು ಅನ್ನೋ ಉದ್ದೇಶದಿಂದ. ಎಲ್ಲ.
Good afternoon. आज गुरु नानक देव इंजीनियरिंग कॉलेज में इंटरनेशनल कॉन्फ्रेंस हम ऑर्गेनाइज़ किए हैं। ये डाटा साइंस डिपार्टमेंट और इंफॉर्मेशन साइंस डिपार्टमेंट की तरफ से हुआ है और ये तीन दिन का कॉन्फ्रेंस है। तो आज के हमारे की नोट स्पीकर डॉक्टर लोगेश्वरन, जो मलेशिया से आए हैं, he is the expert और आके वो आज वो की नोट एड्रेस दिए हैं। ये तो ये कॉन्फ्रेंस आईओटी और आर्टिफिशियल इंटेलिजेंस, मशीन लर्निंग, इस जो अपकमिंग टॉपिक्स और ट्रेंड है, इस बारे में ये हमारा कॉन्फ्रेंस ऑर्गेनाइज़ किया गया है। और आज हमारे कॉलेज के लिए बहुत ही अच्छी खुशी की बात है, क्योंकि हम हेल्प यूनिवर्सिटी के साथ जी एन डी सी का एक एम ओ you sign हुआ है आज और वहाँ के वाइस चांसलर हेल्प यूनिवर्सिटी के वो अपना मैसेज भी भेजे हैं हमारे बच्चों के लिए और सारे पार्टिसिपेंट्स के लिए। और इस कॉन्फ्रेंस में एक सौ चौहत्तर पेपर्स रिसीव किए गए हैं और ये डिफरेंट कंट्रीज से, जैसे यू एस ए, यू के और मलेशिया और अपने इंडिया के डिफरेंट स्टेट से ये पेपर्स रिसीव किए गए हैं। तो ये बहुत ही अच्छी बड़ी बात है हमारे लिए। और एक एडिशनल और ख़ुशी की बात है कि जो एक कीनोट स्पीकर जो आज हमारे साथ मौजूद है, वो हमारे विजिटिंग प्रोफेसर की तरह हम उन्हें अपॉइंट किए हैं। तो ये हर साल हमारे कॉलेज को आएंगे और हमारे बच्चों को ये जो लेटेस्ट ट्रेंड्स हैं और जो इनोवेशंस है, इस बारे में बच्चों को ज्ञान देंगे और उनको समझाएंगे। तो ये बहुत ही अच्छी बात है। तो हमारे स्टाफ, प्रिंसिपल, वाइस प्रिंसिपल और सारे एच ओ डीज़ को मैं मुबारकबाद देती हूँ कि उन्होंने इतना अच्छा एक बड़ा इनिशिएटिव लेके ये इंटरनेशनल कॉन्फ्रेंस हमारे कॉलेज में ऑर्गेनाइज़ किया है। और मैं उम्मीद करती हूँ ये तीन दिन बहुत ही अच्छे रहेंगे, बच्चों को काफ़ी बच्चे सीखेंगे और ये ऑनलाइन सेशंस इनके चलेंगे, जहाँ काफ़ी डिफरेंट कंट्रीज़ से और स्टेट से ये एड्रेस बच्चों को करेंगे और इनको समझाएंगे। तो मैं सबको मुबारकबाद देती हूँ और उम्मीद करती हूँ ये कॉन्फ्रेंस बहुत अच्छी तरह चलेगा। Thank you.
Very honored to be invited by the uh, Guru Nanak Dev Engineering College, Bidar, to become the uh, keynote as well as chief uh, guest of the conference. And I feel this conference very timely because these areas that are covered, A I, I O T, machine learning, image processing, as well as the applications, are very uh, relevant to the modern innovations. So that's something that works across the board, and um, we're very happy that the college has taken the initiative to have such a conference. We are so very proud to have the M O U signed between the college and uh, HELP University, Malaysia, because we would like to have more collaborations in terms of research, as well as uh, other aspects for such as staff exchange and student exchange, right? And uh, I'm so uh, very honored to be invited as a visiting professor here. So uh, we do hope to have uh, very active collaborations between Malaysia and India in future.
Thank you.
ದಿನ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸ್ಟಾರ್ಟ್ ಮಾಡಲಾ? ಈ ದಿನ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಲ್ಲಿ three days conference trends in A I M L I O T and its applications ಅಂತ ಹೇಳ್ಬಿಟ್ಟು is an international conference. So ನೂರ ಇಪ್ಪತ್ತಾರು ಪೇಪರ್ಗಳು ಬಂದಿದೆ. ಪೇಪರ್ಗಳು ಯು ಎಸ್ಸಿಂದ ಬಂದಿದೆ, ಯು ಕೆಯಿಂದ ಬಂದಿದೆ, ಮಲೇಷ್ಯಾದಿಂದ ಬಂದಿದೆ ಮತ್ತು ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ಸಿಂದನೂ ಬಂದಿದೆ. ಸೊ ಇದಕ್ಕೆ ನಮ್ಮ ನಾವು ಕೀ ನೋಟ್ ಸ್ಪೀಕರ್ ಆಗಿ ಪ್ರೊಫೆಸರ್ ಲೋಗೇಶ್ವರನ್ ಅಂತ ಹೇಳ್ಬಿಟ್ಟು ಎಲ್ಪ್ ಯೂನಿವರ್ಸಿಟಿ ಮಲೇಷ್ಯಾದಿಂದ ಬಂದಿದ್ದಾರೆ. ಅವರು ಕೀ ನೋಟ್ ಸ್ಪೀ ಇದು ಸ್ಪೀಚ್ ಕೊಟ್ಟಿದ್ದಾರೆ. And speciality of this conference is ಇವತ್ತು ನಾವು ಜಿ ಎನ್ ಡಿ ಸಿ ಮತ್ತು ಎಲ್ಪ್ ಯೂನಿವರ್ಸಿಟಿ ಒಂದು ಎಮ್ ಒ ಯುಗೆ ಸೈನ್ ಮಾಡಿದ್ದೀವಿ. The basically purpose of this M O U is ನಮ್ಮ ಯೂನಿವರ್ಸಿಟಿಗೂ ಮತ್ತು ಎಲ್ಪ್ ಯೂನಿವರ್ಸಿಟಿಗೂ ರಿಸರ್ಚಲ್ಲಿ ಮತ್ತು ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮಲ್ಲಿ ಯೂಸ್ ಮಾಡ್ಕೋಬೇಕು ಅನ್ನೋದು ಅದು ಅದರದ್ದು ಒಂದು ಫ್ಯಾಕ್ಟು.